ದುಬೈ ಲೋಕುಲ್ಲೇರು ಆರು ಎಂಚ ಪರಿಚಯ ಪನ್ನಗ ನಮ್ಮ ದುಬೈ ಹಿಡಿತದ ತುಳುಕೊಂಜಿ ಎಡ್ಡೆ ಮರ್ಯಾದೆ ಕೊರೊಂದು ಸಪೋರ್ಟ್ ಮಂತೊಂದು ಮಸ್ತ್ ಸಪೋರ್ಟ್ ಮನ್ಪೇರು ತುಳುಕು.
ಸಪೋರ್ಟ್ ಮಾಡ್ತಾರ.
ಎಂಚೊಲ್ಲರ್ ಲೋಕಣ್ಣ?
ಎಂಚುಳ್ಳಾರು? ಯಾನ್ ಹುಷಾರುಳ್ಳೆ ಬ್ರೋ, ಈರ್ ಎಂಚುಳ್ಳಾರು?
ಯಾನ್ ಸೌಖ್ಯ.
ಇನಿ ಶೆಕೆ ಜೋರುಂಡು, ಕುಡ್ಲದು ಕುಡ್ಲದು ಉಳ್ಳೆಡು ಜೋಶ್ ಉಂಡು.
ಜೋರುಂಡು. ದುಬೈಡ್ ಬರ್ಸ ಪೂರ ಜೋರಿತ್ತು.
ಕೆಜಿಎಫ್ ಅಲ್ಲಿ ರಾಕಿ ಬಾಯ್, ಕುಡ್ಲದಲ್ಲಿ ಲೋಕು ಬಾಯ್.
ಲೋಕ್ ಬಾಯ್.
ಯಾಂಕ್ ತುಳು ಬರ್ಕೊಂಡು, ಯಾಂಕ್ ತುಳು
ಅಲ್ಲ, ದುಬೈಯಲ್ಲಿ ತುಳು ಮಳೆ, ವರ್ಷ ಜೋರು,
ದುಬೈಡ್ ಬರ್ಸ.
ಬರ್ಕೊಂಡು, ನಿಂಗ್ ತುಳು ಬರ್ಕೊಂಡು.
ಶಾರ್ಜಾ ಫುಲ್ ಇದಾಗಿದೆ, ಮುಳುಗಿದೆ.
ಒಳ್ಳೆ ಎಡ್ಡೆ ಖಾನ, ಒಳ್ಳೆ ಊಟ ಇದೆ, ಒಳ್ಳೆ ಐಸ್ ಕ್ರೀಮ್ ನ್ಯಾಚುರಲ್ ಎಲ್ಲ ಕಡೆ ತಿರುಗಾಡಿದ್ವಿ. ಸ್ವಲ್ಪ ಸೆಕೆ ಇದೆ ಅಷ್ಟೇ. ಭಾಳ ಸಂತೋಷ, ಭಾಳ ನಿಮ್ಮ ಒಂದು ಪ್ರೀತಿಯಿಂದ ಮಟ್ಟದ ಪನ್ನೆಯಿಂದ ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿದ್ದಕ್ಕೆ. ಇವತ್ತು ನಾವು ನಾಲ್ಕೈದು ದಿವಸ ಮನೆಯಲ್ಲಿ ಇಲ್ಲ ಅಂದ್ರೂ ನಮ್ಮದು ಇದು ಮನೆ ಥರ ಬಂದು ಇಲ್ಲಿ ಭಾಳಷ್ಟು ಫ್ರೆಂಡ್ಸ್ನ ಅವ್ರನ್ನ ಮೀಟ್ ಆಗ್ತಾ ಇರೋದೇ ಖುಷಿ ನಮಗೆ. ಎಲ್ಲೋ ಒಂದು ಬೀದಿಯಲ್ಲಿ ಹೋದ್ರೂ ನಮ್ಮ ದುಬೈ ಲೋಕು ಅಂತ ಈ ರೆಕಗ್ನೈಸ್ ಮಾಡ್ದೆ ಅದೆಲ್ಲ ಇಲ್ಲ ಖುಷಿ ಬೇರೆ ಏನಿಲ್ಲ.
ಖಂಡಿತ ಖಂಡಿತ.
ಸೊ ನಾವು ಅದಕ್ಕೆ ನಮ್ಮೂರಲ್ಲಿ ಯಾರು ಗೊತ್ತಿಲ್ಲ ಆದರೂ ಮಂಗಳೂರಲ್ಲಿ ಎಲ್ಲೋ ಬಿ ಸಿ ರೋಡು, ಸೂರತ್ಕಲ್ಲು, ಉಳ್ಳಾಲು, ಎಲ್ಲೋ ಸ್ಟೇಟ್ ಬ್ಯಾಂಕು ಎಲ್ಲೋ ಹೋದ್ರು ಹೋದ್ರೂ ಸಿಗ್ತಾ ಇದ್ವಿ. ಸೊ ಯಾಂಗ್ ತುಳು ಬರ್ಕೊಂಡು, ನೀಕ್ ತುಳು ಬರ್ಕೊಂಡ, ಯಾನ್ ಹುಷಾರುಳ್ಳೆ, ಈರೆಂಚ ಹುಷಾರುಳ್ಳ.
ಈ ಹುಷಾರು, ಇವರು ಹುಷಾರು.
ಯಬ್ಬ ಯಬ್ಬ ಇನಿ ಶೆಕೆ ಉಂಡು, ಕುಡ್ಲಾದು ಕುಳ್ಳೆಡು ಜೋಶ್ ಉಂಡು.
ಓಕೆ. ಅಂಚೆ ನಮ್ಮ Sandeep Shetty Rayee ಮಸ್ತ್ ಪೆರ್ಮೆದ ಎಂಕಲ್ನ ಒಂಜಿ ನಾಟಕ ರಚನೆಗಾರರಂಚನೆ ತುಳು ರಂಗಭೂಮಿ ಕಲಾವಿದೆ, ಚಿತ್ರನಟೆ. ಎಂಕ್ಲ ದುಬೈ ಬರ್ನ ಮಸ್ತ್ ಪೆರ್ಮೆ ಆಯ್ತು. ವಾ ಗಲಿಗೆ ಪುಟ್ಟದನ ಗಮ್ಮತ್ ಕಲಾವಿದರ ಮೂಲಕ ಮಸ್ತ್ ಪೊರ್ಲಗಂಟೆ ನಾಟಕ ಮಲ್ದೇರು.
ವಾಗಲಿಗೆ ಪುಟ್ಟ ದಿನ ರೈಟರ್.
ಮಸ್ತ್ ಖುಷಿ ಆಂಡ್ ನಲ್ಲಾತ್ future. All the best.
Thank you, thank you, thank you ಅಣ್ಣ.
All the best. ಇಲ್ಲಿ ಏನು ಅದು ಪೇಜ್ ಯಾವುದು, ಯೂಟ್ಯೂಬಾ ಇಲ್ಲ?
ಜೋರ dance. ಇವ್ರದ್ದು YouTube
YouTube Coastal Entertainers.
YouTube, Coastal Entertainer.
Coastal Entertainer. Subscribe, like, share ಮಾಡಿ, ಶೇರ್ ಮಾಡಿ.
Subscribe ಮಲ್ಪೊಲೆ, ಫಾಲೋ ಮಲ್ಪೊಲೆ, ನಿಖಲ್ನ ಸಪೋರ್ಟ್ ಲಾ ಕೊರ್ಪೆ ಹಾಂ ಗೆಂದಾವಡು.
ಯುವ ಕಲಾವಿದರಿಗೆ ಸಪೋರ್ಟ್ ಮಾಡ್ಕೊಳ್ಳಿ. ಹಾ,
coastal entertainer
Thank you,
Sandeep Shetty Rai.
Sandeep Shetty ರಾಯ್ಗೆ Jai Jai Tulunadu, ಜೈ ಜೈ ತುಳುನಾಡು.
thank you.
ಜದ ಮಾತಾಡ ನಮಸ್ಕಾರ. ಯಾನ್ ದುಬೈ ಲೋಕು ಪಾತಂದುಲ್ಲೆ, ಯಾನ್ ಇನಿ ಉಳ್ಳೆ ಅರವಿಂದ್ ಬೊಲ್ಲ ಡಾಟರ್ ಮ್ಯಾರೇಜ್ ಲೋ.
ಆ, ತುಂಬಾ.
ಇನ್ನು ಅರವಿಂದ ನನ್ನ ಮಗಳನ್ನ ಮದ್ಮೆ ಬೈದೇರು ದುಬೈಡ್ದು ಲೋಕನ್ನೇ.
ಮಗಳನ್ನ ಮದುವೆ.
Thank you so much. ಇಂಚೇನೆ Tulu ಭಾಷೆಗೆ ಸಪೋರ್ಟ್ ಮಂತೊಂದು ಪ್ಲೇ ಪಾತಿರ್ದು ಪ್ಲೇ ನನ್ನ ಜನಕ್ಕೆ ಪಲ್ಲೆ.
Thank you, thank you bro. ಹಾಂ,
Thank you,
ಲಾಜಿಮ್ ಬರೋವಂಥ ದಿವಸದಲ್ಲಿ ತುಳು ಕಲ್ತೆ ಕಲಿತೀನಿ. ತುಳು ಅಲ್ಲಿ ದುಬೈ ಲೋಕು ರೋಡ್ ಮಾಡೇ ಮಾಡಬೇಕು ಅಂತ.
<laughs> thank you, thank you, thank you.